ಸಿದ್ದರಾಮಯ್ಯನವರು ನಿದ್ದೆರಾಮಯ್ಯ ಆಗೋದನ್ನು ಬಿಟ್ಟು ಸ್ವಲ್ಪ ಜನಗಳ ಕಡೆ ಗಮನ ಕೊಡಿ. ನಿಮ್ಮ ಈ ಭ್ರಷ್ಟಾಚಾರ ಮಾಡ್ತಾ ಇರುವಂಥ ಸರ್ಕಾರದ ಮಂತ್ರಿಗಳಿರ್ಬೋದು, ಇವರೆಲ್ಲರದನ್ನು ನೋಡ್ತಾ ಇದ್ದೀರಿ, ನಾವು ಕಣ್ಮುಂದೆನೇ ನೋಡ್ತಾ ಇದ್ದೀರಿ. ಅದು ಬಿಟ್ಟು ಇರೋವಂಥ ಅವಧಿ ನನಗೆ ಗೊತ್ತಿಲ್ಲ, ನವಂಬರ್ ಅಂತ ನಾವು ಆಲ್ರೆಡಿ ಡೇಟ್ ನಾನು ಫಿಕ್ಸ್ ಮಾಡಿದ್ದೀನಿ, ನವಂಬರ್ ಮುಹೂರ್ತ ಫಿಕ್ಸ್ ಆಗಿದೆ. ಆ ನವಂಬರ್ ಒಳಗಡೆ ಒಳಿತು ಮಾಡು ಮನುಷ್ಯ, ನೀ ಇರೋದು 3 ದಿವಸ ಅನ್ನಂಗೆ ನೀ ಇರೋದು 6 ತಿಂಗಳು, ಒಳಿತು ಮಾಡಿ ಹೋಗಿ ಸಿದ್ದರಾಮಯ್ಯನವರೇ, ಈ udayagiri police station ನ ಕಾಪಾಡಿ, ಈ ಮತಾಂಧರಿಂದ udayagiri police station ನ ಕಾಪಾಡಿ, ಇಲ್ಲಿರುವಂಥ ಕಾನ್ಸ್ಟೇಬಲ್ಗಳನ್ನ, ಪೊಲೀಸರನ್ನು, ಅಧಿಕಾರಿಗಳನ್ನು ಕಾಪಾಡಿ ಅಂತ ನಾನು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯನವ್ರಿಗೆ ತಿಳಿ ಹೇಳ್ತಾ ಇದ್ದೀನಿ ಅವ್ರಿಗೆ.
ಸರ್, ಈಗ ಆ ಪೋಸ್ಟ್ ಹಾಕಿದ್ರಲ್ಲ ಸರ್, ಆ ಪೋಸ್ಟ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ashok ಅವರು ಜ್ಯೋತಿಷಿಗಳಾಗಿದಾರ ಅಂತ ಈ ರೀತಿ ಡೇಟ್ಗಳನ್ನ ಹೇಳಲಿಕ್ಕೆ?
ಆ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ, ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸರ್?
ashok ಸರ್,
ನೋಡಿ, ಈ ಘಟನೆ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ಘಟನೆ. ನಾವು ಇಲ್ಲಿ ಬಂದಿರೋದು, ನಾನು, ನಮ್ಮ ಅಧ್ಯಕ್ಷರು ಪ್ರತಾಪ್ ಸಿಂಹ ಅವರು, ನಮ್ಮ MLA ಅವರು, ನಾವೆಲ್ಲ ಬಂದಿರೋ ಅಂಥದ್ದು.
ಸರ್, ಈಗ ಪೋಸ್ಟ್
ಇಲ್ಲಿ ಆಗಿರೋಂಥ ಘಟನೆಗೆ ಇನ್ನೂ ಯಾರನ್ನೂ ಬಂಧಿಸಿಲ್ಲ, ಕೂಡಲೇ ಬಂಧಿಸಿ. ಯಾರನ್ನೂ ಬಂಧಿಸಿಲ್ಲ, ಇಷ್ಟೊತ್ತು ಬಂಧಿಸ್ಬೇಕಾಯ್ತು. ಎಲ್ಲರದು ಕ್ಯಾಮ್ರಾ CCTV ಯಾಕೆ ಬಂಧಿಸಿಲ್ಲ ಅಂತ ಕೇಳಕ್ಕೆ ನಾವು ಬಂದಿದ್ದೀವಿ, ಪ್ರಶ್ನೆ ಕೇಳೋಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ.
ಸರ್, ಈಗ ಪೋಸ್ಟ್ ಹಾಕಿರೋದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಈಗ ಬಂಧಿಸಿದ್ರೆ ಸರ್, ಈಗ sir Ashok sir, Ashok sir, Ashok sir, ಈಗ ಬಂಧಿಸಿದ್ರೆ ಮತ್ತೆ police ಠಾಣೆಗೆ ಮುತ್ತಿಗೆ ಆಗುವಂತ ಪರಿಸ್ಥಿತಿ ಮೈಸೂರಿನಲ್ಲಿ, ಯಾಕಂದ್ರೆ ಈ ಹಿಂದೆ ಸಹ ಈ ರೀತಿ ಆಗಿದೆ.
ಆ ಪೋಸ್ಟ್ ಹಾಕಿರೋದ್ರ ಬಗ್ಗೆ sir, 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 ಸರ್ ಈಗ.
ಅದು ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಕ್ಕೆ ಎಕ್ಸಾಂಪಲ್ ಆಗ್ತೈತೆ.